Hello, hi, ನಮಸ್ತೆ ಗೆಳೆಯರೇ. ನಡೆದಾಡುವ ದೇವರು ಎಂದೇ ಹೆಸರಾದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಅವರ ಮೊದಲನೆಯ ಗುರು ನಮನ. ಇವತ್ತು bijapur ನಾಗ ಎಲ್ಲಿ ನೋಡಿದ್ರು ಇವತ್ತು ಅಪ್ಪಾಜಿಯವರು ಒಂದು ಗುರು ನಮನ ಮಾಡತ್ತಾರ. ಪೂರ್ತಿ ನೋಡ್ರಿ. ಯಾರು ನಮ್ಮ ಚಾನಲ್ಗೆ ಹೊಸಬ್ರು ಅದಿರಿ, ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಮಾಡಿರಿ, ಇಲ್ಲಾಂದ್ರೆ ಬೇಡ. ಯಾಕಂದ್ರೆ ಇವತ್ತು ನಮ್ಮ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಸಂಬಂಧ ಎಲ್ಲ ನಿಮ್ಮ ಡೀಟೇಲಾಗಿ ನಾ ಇದ್ರೊಳಗೆ ತೋರಿಸ್ಬೇಕಂತೇಳಿ ಇದೊಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿರಿ, ಇಲ್ಲಾಂದ್ರೆ ಬೇಡ, ಅದು ನಿಮ್ಮ ಇಷ್ಟ. ಮಾತ್ರ ಚಾನಲ್ಗೆ ಶೇರ್ ಮಾಡಿರಿ, ಆದಷ್ಟು ಮಂದಿಗೆ ಗೊತ್ತಾಗಲಿ ನಮ್ಮ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವ್ರ ಬಗ್ಗೆ. ಇದು ಯೋಗಾಶ್ರಮ, ಧ್ಯಾನ ಯೋಗಾಶ್ರಮ. ಅಪ್ಪಾಜಿಯವರು ಇದ್ದಂಥ ಒಂದು ಆಶ್ರಮ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು 1940ರೊಳಗೆ ಸೆಪ್ಟೆಂಬರ್ 5ರ ಬಿಜ್ಜರಗಿ ಒಳಗೆ ಜನ್ಮ ಆಗತ್ತವ್ರದ್ದು. ಅವರೊಂದು ಕ್ವಾಲಿಫಿಕೇಷನ್ MA philosophy Dharwad university ಒಳಗೆ ಮುಗೀತದೆ. ಹಲವು ಲ್ಯಾಂಗ್ವೇಜ್ಗಳು ಮಾತಾಡ್ತಿದ್ರು. ನಮ್ಮ ಇಂಡಿಯಾ ಒಳಗೆ ಅಷ್ಟೇ ಪ್ರವಚನ ಅಲ್ಲ, ಹೊರಗೆ ಬೇರೆ ಬೇರೆ ಕಂಟ್ರಿಗೆ ಹೋಗಿ ಕೂಡ ಪ್ರವಚನ ಕೊಟ್ಟಿದ್ದರು. ಹಾಗೂ ಇವತ್ತೇ ಜನವರಿ 2, 2023, 82 ವಯಸ್ಸಿನ ಒಳಗೆ ನಮ್ಮನ್ನು ಬಿಟ್ಟು ಅಗಲಿದ್ರು. ಇವತ್ತಿಷ್ಟು ಗುರು ನಮನ ಮಾಡೋಕ್ಕಿಷ್ಟು ಭಕ್ತರು ಬಂದಿದ್ರಲ್ಲ, ಆ ಜಾತಿ ಭೇದ ಭಾವ ಅನ್ನೋದು ಏನೇನೂ ಇಲ್ಲ. ಹಾಗೂ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ karnataka CM ಕೂಡ ಬಂದಿದ್ದರು, ಗಣ್ಯ ಗಣ್ಯ ವ್ಯಕ್ತಿಗಳು ಬಂದಿದ್ದರು.
ಲಕ್ಷಾನುಗಟ್ಟಲೆ ನಮ್ಮ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಭಕ್ತಾದಿಗಳು ಬಂದಿದ್ದರು. ರೆಡ್ ಟಿ ಶರ್ಟ್ ಇನ್ನೊಂದು ಟಿ ಶರ್ಟ್ ಹಾಕೊಂಡ್ರಲ್ಲ, ಅವರು ಒಂದು ಅಕಾಡೆಮಿ ಹುಡುಗರು ಅದಾರ. ಅವರು ಒಂದು ಇವತ್ತು ಗುರು ನಮನ ಈ ಕಾರ್ಯಕ್ರಮ ಒಳಗೆ ಏನೈತಿ ಎಲ್ಲ ಟೋಟಲಿ ಅವ್ರು ತಮ್ಮ ಮ್ಯಾಲೆ ತೊಗೊಂಡು ಮಾಡಾಕತ್ತಾರ. ಅನ್ನ ಪ್ರಸಾದ ಏನೈತಿ ನೀಡೋದಾಗಲಿ ತರೋದಾಗಲಿ, ಗದ್ದಲ ಆಗದೆ ಇರೋ ಥರ ನೋಡ್ಕೊಳ್ಳೋದಾಗಲಿ. ಅಪ್ಪಾಜಿಯವರು ಒಂದು ಮಾತು ಹೇಳ್ತಿದ್ರು, ಎಲ್ಲರೂ ನಾವು ಪ್ರೀತಿಯಿಂದ ಶ್ರೀ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವ್ರಿಗೆ ಅಪ್ಪಾಜಿ ಅಂತೇಳಿ ಕರಿತೀವಿ. ನಾವು ಮಣ್ಣಾಗ ಹುಟ್ಟೀವಿ, ನಾವು ಮಣ್ಣಾಗೆ ಹೋಗ್ತೀವಿ, ಅದು ಇದು ನಮ್ಗೆ ಯಾಕೆ ಬೇಕು? ಸ್ವಾಮೀಜಿಯವರು ಬಟ್ಟೆ ಒಂದು ಹರ್ದಿದ್ದ ಬಟ್ಟೆ ಇದ್ರೂ ಕೂಡ ಹಾಕೋತಿದ್ರು ಅವರು. ಯಾವುದೇ ರೀತಿ ಶೋಕಿ ಇಲ್ಲ, ಏನೂ ಇಲ್ಲ. ಅವ್ರು ಹಾಕ್ಕೊಂಡಿರೋ ಬಟ್ಟೆ ಒಳಗೆ ಕಿಶ ಕೂಡ ಇಲ್ಲ, ಮೊಬೈಲ್ ಕೂಡ ಯೂಸ್ ಮಾಡ್ತಿರ್ಲಿಲ್ಲ. ಎಂತೆಂಥ ಅವಾರ್ಡ್ ಬಂದು, ಪದ್ಮಶ್ರೀ ಅವಾರ್ಡ್ ಬಂತು, ಏ ನನಗೇನು ಬೇಡ, ನಾನು ತೊಗೊಂಡು ಏನು ಮಾಡಲಿ ಅದು ಅಂತಿದ್ರು ಅವರು. ಅಂಥ ಒಂದು ದೇವರು. ನೋಡ್ರಿ, ಇವರೆಲ್ಲ ಅಕಾಡೆಮಿ ಹುಡುಗರು. ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ. ಈ ಒಂದು ಪ್ರಸಾದ ತಿನ್ನೋಕೆ ಬಂದಾರಲ್ಲ, ಬಡವರು ಶ್ರೀಮಂತಿಕೆ, ನಾ ದೊಡ್ಡವ ನೀ ದೊಡ್ಡವ ಅನ್ನೋದು ಏನೂ ಇಲ್ಲ ಇದ್ರೊಳಗೆ. ಅನ್ನ ಸಾರ ಹುಗ್ಗಿ. ಇದರ ಮುಂದೆ ಯಾವ ಫೈವ್ ಸ್ಟಾರ್ ಹೋಟೆಲು ಉಪಯೋಗ ಇಲ್ಲ. ಅನ್ನಪ್ರಸಾದ ಅನ್ನೋದು ಭಾಳ ದೊಡ್ಡ ಮಾತೈತಿ ಇದು. ನೋಡ್ರಿ ಎಷ್ಟು ಜನ ಅವ್ರ ಮೇಲೆ ಪ್ರೀತಿ ಇಟ್ಟಿದ್ದಾರೆ, ಲಕ್ಷ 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 ಜನ ರೀ. ಇವ್ರಿಗೆ ಯಾರು ದುಡ್ಡು ಕೊಟ್ಟು ಕರ್ಸಿಲ್ಲ, ಏನಿಲ್ಲ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಅವ್ರ ಮೇಲೆ ಒಂದು ಭಕ್ತಿಯಿಂದ ಬಂದಂಥವ್ರು. ನಡೆದಾಡುವ ದೇವರು ಅಂತೇಳಿ ಸುಮ್ಮನಂಗಿಲ್ಲ. ಅವ್ರ ಪ್ರವಚನಗಳು ಅದಾವ, ಕೇಳ್ರಿ. ಜೀವನದಾಗ ನಾವೇನೋ ಒಂದು ಮಾಡ್ಬೇಕಂದಾಗ ನಮ್ಮ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರವಚನ ಕೇಳ್ರಿ, ನಿಮ್ಗೆ ಅರ್ಥ ಆಗತ್ತೆ. ಇದು ಒಂದು ಅಪ್ಪಾಜಿಯವರು ಒಂದು ಟೋಟಲಿ ಬುಕ್ನ ರೆಡಿ ಮಾಡಿದ್ದಾರೆ. ನಂದಿ ಶಿಬಿರಗಳು ಹಚ್ಚಿದ್ದಾರೆ ಬಂದವರಿಗೆ. ಇಲ್ಲಿ ರಕ್ತದಾನ ಕೂಡ ಮಾಡಾಕತ್ತಾರೆ. ಜನಸಾಗರವೋ ಜನಸಾಗರ.
ಇದು ಒಂದು ಅಪ್ಪಾಜಿಯ ಪಾರ್ಥಿವ ಶರೀರ ವಯಕಾರ. ಇದ್ರೊಳಗೆ ಪಾರ್ಥಿವ ಶರೀರ ಒಯ್ದಿದ್ರು, ಇದಷ್ಟೇ ಉಳ್ದದ ಈಗ. ಅಪ್ಪಾಜಿಯವರು ನಂದು ಏನೂ ಬಿಡಬೇಡ್ರಿ ಅಂಥೇಳಿ ಎಲ್ಲ ನೋಡಿದ್ರು. ಇದು ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಗುರುಗಳಾದಂಥ ಮಲ್ಲಿಕಾರ್ಜುನ್ ಶಿವಯೋಗಿಯವರು ಒಂದು ಗದಿಗಿದು. ಸಿದ್ದೇಶ್ವರ ಸ್ವಾಮೀಜಿಯವರ ಗುರುಗಳು ಶ್ರೀ ಮಲ್ಲಿಕಾರ್ಜುನ ಶಿವಯೋಗಿಯವರು. ಇದು ಅವರ ಒಂದು ಗದಿಗೆ. ನಿಮ್ಗೆ ಹೇಳ್ಬೇಕಂದ್ರೆ ಇಂಥ ಒಂದು ಸ್ವಾಮೀಜಿಯವರು ಎಲ್ಲೂ ಸಿಗಂಗಿಲ್ಲ ರೀ. ಅವ್ರು ಒಂದೊಂದು ಪ್ರವಚನ ಕೇಳ್ರಿ, ನಿಜ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. ಆದಷ್ಟು ಈ ವಿಡಿಯೋ ಶೇರ್ ಮಾಡಿರಿ. ನಮಸ್ಕಾರ.